ದಾವಣಗೆರೆಯ ಜಿಲ್ಲೆಯ ಹರಿಹರ ಪಟ್ಟಣದಲ್ಲಿ ನಡೀತಾ ಇರುವಂತಹ ಹದಿಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಪಾವನ ಸನ್ನಿಧಾನವನ್ನು ವಹಿಸಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರಲ್ಲಿ, ಪರಮಪೂಜ್ಯ ಯೋಗಾನಂದ ಮಹಾಸ್ವಾಮೀಜಿಯವರಲ್ಲಿ, ಶ್ರೀ ವಾಮದೇವಪ್ಪ ಅವರಲ್ಲಿ, ಸಿ ವಿ ಪಾಟೀಲ್ ಅವರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ಕನ್ನಡದ ಅಭಿಮಾನಿಗಳೇ, ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು ಜಗದ ಒಳಗೆ ದರೆ ಅವಗೆ ವಶವಾಗದಿಹುದೇ ಸರ್ವಜ್ಞ ಅಂತ ಹೇಳ್ತಾರೆ. ಬಸವಣ್ಣನವರು ಬರುಕ್ಕಿಂತ ಪೂರ್ವದಲ್ಲಿ ಹನ್ನೆರಡನೆಯ ಶತಮಾನ ಒಂಬೈನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ, ಈ ನಾಡಿನಲ್ಲಿ ಯಾವ ವಾತಾವರಣ ಇತ್ತು ಅಂತಂದರೆ ಚಾತುರ್ವರ್ಣ ಪದ್ಧತಿ ಇತ್ತು. ಅಂದರೆ ನಾಲ್ಕು ಪಂಗಡಗಳಿತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂಥೇಳಿ. ಶೂದ್ರರಾದವರು ಬೀದಿಯಲ್ಲಿ ಹೋಗು ಹಾಗಿರಲಿಲ್ಲ, ದೇವಸ್ಥಾನಕ್ಕೆ ಹೋಗುವುದು ಮರೆತೇ ಹೋಯಿತು. ಊರೊಳಗೆ ಹೋಗಬೇಕಾಗಿದ್ದರೆ ಮುಖಕ್ಕೆ ಗಡಿಗೆಯನ್ನು ಹಾಕೋಬೇಕಾಗಿತ್ತು. ತಮ್ಮ ನೆರಳು ಪಕ್ಕಕ್ಕೆ ಬೀಳಬೇಕು ಬೀಳ್ತದೆ ಅಂಥೇಳಿ ಊರೊಳಗೆ ಹೋಗೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋಗಬೇಕಾಗಿತ್ತು, ಸೂರ್ಯ ನೆತ್ತಿ ಮೇಲೆ, ಅಂದರೆ ಅವರ ನೆರಳು ಅವರ ಕಾಲಲ್ಲಿರಬೇಕಾಗಿತ್ತು. ನಾವು ಅವರು ನಡೆದ ಹೆಜ್ಜೆಗಳು ಮೂಡಬಾರ್ದಂತೇಳಿ ಸೊಂಟಕ್ಕೆ ಪೊರಕೆಯನ್ನು ಕಟ್ಟಿಕೊಂಡು ಹೋಗಬೇಕಾಗಿತ್ತು. ನಾವು ನಡೆದಂತೆ ನಮ್ಮ ಹೆಜ್ಜೆಗಳು ನಾವೇ ಅಳಿಸ್ಕೊಂಡು ಹೋಗಬೇಕು ಅಂತ. ಅಂಥ ಒಂದು ಸಂದರ್ಭದಲ್ಲಿ ಯಾವುದಾದ್ರೂ ಮಂತ್ರೋಚ್ಚಾರಣೆಯನ್ನು ಮಾಡಿದರೆ ನಾಲಿಗೆಯನ್ನು ಕತ್ತರಿಸುವಂಥದ್ದು, ಕಿವಿಯಲ್ಲಿ ಕಾಸಿದ ಸೀಸನ್ನು ಸುರಿಯುವಂಥದ್ದು, ಈ ಒಂದು ಪದ್ಧತಿ ಇತ್ತು. ಇದನ್ನು ಕಂಡೇ ರಾಷ್ಟ್ರ ಋಷಿ ಕುವೆಂಪು ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೆ ದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಓ ಧೀರಾವತಾರ ಜಗದ್ಗುರು ಬಸವೇಶ್ವರ ಅಂಥೇಳಿ. ಕಾರ್ತಿಕದ ಕತ್ತಲಲ್ಲಿ ನಾವೆಲ್ಲ ಏನು ಮಾಡ್ತೀವಿ, ಕಾರ್ತಿಕ ಮಾಸದಲ್ಲಿ ಜ್ಯೋತಿಯನ್ನು ಹೆಚ್ಚು ಬೆಳಗಿಸ್ತೀವಿ. ಅದು ಅತಿಯಾದಂಥ ಕತ್ತಲೆ ಇರ್ತದೆ. ಆವಾಗ ಕತ್ತಲೆಯಲ್ಲಿ ಹೇಗೆ ಆಕಾಶ ದೀಪ ಅಂತಂದರೆ ಹೇಗೆ ಚಂದ್ರನ ಉದಯ ಆಗತ್ತೋ ಹಾಗೆ ಬಸವಣ್ಣನವರು ಆಕಾಶ ದೀಪವಾಗಿ ಬಂದೆ. ಬಟ್ಟೆಗೆಟ್ಟವರಿಗೆ ಅದು ಒಂದು ದಿಕ್ಕಾಗಿ, ಯಾರಿಗೆ ದಾರಿ ಇರಲಿಲ್ಲ, ಯಾರಿಗೆ ಸರಿಯಾಗಿ ಮಾರ್ಗ ಇರಲಿಲ್ಲ, ಅವರಿಗೆ ಮಾರ್ಗದ ದರ್ಶನ ಮಾಡಲಿಕ್ಕೆ ಬಸವಣ್ಣನವರು ನೀವು ಬಂದ್ರಿ ಅಂತೇಳಿ ಎಂಟು ಶತಮಾನಗಳ ಹಿಂದೆ ಹೇ ಧೀರಾವತಾರ ಅಂತ ಹೇಳ್ತಾರೆ ಅವರು. ಅಂದರೆ ಬಸವಣ್ಣವರು ಅಷ್ಟೊಂದು ಧೈರ್ಯವಂತರಿದ್ದರು. ಈ ಸಮಾಜದಲ್ಲಿ ಅಂಧಕಾರವನ್ನು, ಅಜ್ಞಾನವನ್ನು, ಮೌಢ್ಯವನ್ನು, ಅಸಮಾನತೆಯನ್ನು ಓಡಿಸ್ಲಿಕ್ಕೆ ಅಂತ ಬಸವಣ್ಣವರು ಬಂದರು. ಇವತ್ತು ಕರ್ನಾಟಕ ಬಸವಣ್ಣ ಅಂತಂದರೆ ಕರ್ನಾಟಕ ಹೀರೋ, ಬಸವಣ್ಣ ಇಲ್ಲದ ಕರ್ನಾಟಕ ಅದು ಜೀರೋನೇ. ಅಂದರೆ ಇವತ್ತು ಹೇಳ್ತಾರೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯದ ಕೊಡುಗೆ ಏನಪ್ಪ ಅಂತಂದರೆ ಅದು ವಚನ ಸಾಹಿತ್ಯ. ಬಸವಣ್ಣ ಬಹಳ ದೂರದೃಷ್ಟಿ ಇರುವಂಥ ವ್ಯಕ್ತಿತ್ವ ಅವರು. ಹನ್ನೆರಡನೇ ಶತಮಾನದಲ್ಲಿ ಅತಿ ಹೆಚ್ಚು ಜಾತೀಯತೆಯ ಗಾಢವಾಗಿರುವಂಥ ಕತ್ತಲೆಯದು. ಅಂತಹ ಸಂದರ್ಭದಲ್ಲಿ ಬಸವಣ್ಣವ್ರಿಗೆ ಅಧಿಕಾರ ಇತ್ತು, ಪ್ರಧಾನಮಂತ್ರಿಯಾಗಿದ್ದರು, ಬಿಜ್ಜಳನ ದಂಡನಾಯಕರಾಗಿದ್ದರು. ಅವ್ರಿಗೆ ಗೊತ್ತಿತ್ತು ಈ ಜಾತಿಯನ್ನು ಹೆಂಗೆ ಹೊಡೆಸಬೇಕು ಅಂಥೇಳಿ. ಆ ಕಾಲದಲ್ಲಿ ಕ್ಷೌರಿಕರನ್ನು ಅಂದರೆ ಹಡಪದವರನ್ನ ಬೆಳಗ್ಗೆ ಎದ್ದು ಮುಖ ನೋಡಿದ್ರೆ ಅಪಶಕನ ಅನ್ನುವಂಥ ವಾತಾವರಣ ಇತ್ತು. ಅಂಥ ಸಂದರ್ಭದಲ್ಲಿ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದಾಗ ತಮ್ಮ ಪರ್ಸ್ನಲ್ ಸೆಕ್ರೆಟರಿಯನ್ನು ಮಾಡಿಕೊಂಡಿದ್ದು ಹಡಪದ ಅಪ್ಪಣ್ಣನವರನ್ನು. ಯಾವುದೇ ಒಬ್ಬ ಪ್ರಧಾನಮಂತ್ರಿಯನ್ನು ಬೆಳಗಿನ ಜಾವ ಯಾವಾಗಾದರೂ ಮೊದಲು ಭೇಟಿ ಆಗ್ಬೇಕಾದ್ರೆ ಬಸವಣ್ಣವ್ರನ್ನ ಭೇಟಿ ಹಾಕುವಂಥ ಪೂರ್ವದಲ್ಲಿ ಹಡಪದ ಅಪ್ಪಣ್ಣವ್ರನ್ನ ಭೇಟಿಯಾಗಿನೇ ಅವ್ರನ್ನ ಭೇಟಿ ಆಗಬೇಕಾಗಿತ್ತು. ಅಂದರೆ ಬಸವಣ್ಣ ಎಷ್ಟು ಧ್ಯಾನ ಇದ್ದರೂ ನಾವು ಯೋಚನೆ ಮಾಡಬೇಕು. ಅವರು ಬದುಕಿದ್ದು ಭಾಳ ಕಡಿಮೆ ಆಯುಷ್ಯ, ಆದರೆ ತಮ್ಮ ಸುಮಾರು ಮೂವತ್ತು ಮೂರು ವರ್ಷ ಏನು ಪ್ರಧಾನಮಂತ್ರಿಯಾಗಿದ್ದರು, ಆ ಮೂವತ್ತು ಮೂರು ವರ್ಷದ ಆ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದೇ ಒಂದು ಯುದ್ಧ ಆಗಲಿಲ್ಲ. ನಿಮಗೆ ಸಿಂಗಿರಾಜನ ಬಸವ ಪುರಾಣ ಅಂತ ಬರ್ತದೆ. ಸಿಂಗಿರಾಜನ ಬಸವ ಪುರಾಣಗಳು ಅನೇಕ ಬರ್ತವೆ. ಅದರಲ್ಲಿ ಬಸವರಾಜನ ಸಿಂಗಿರಾಜನ ಬಸವ ಪುರಾಣದಲ್ಲಿ ಒಂದು ಘಟನೆ ಬರುತ್ತೆ. ಕಳಚೂರು ಸಾಮ್ರಾಜ್ಯದ ದೊರೆ ಬಿಜ್ಜಳ, ಆತನ ದಂಡನಾಯಕನಾಗಿದ್ದವರು ಬಸವಣ್ಣ. ಒಮ್ಮೆ ಈ ಕಳಚೂರು ಅಂತಂದರೆ ಕಲ್ಯಾಣ, ಈ ಕಲ್ಯಾಣ ರಾಜ್ಯದ ಮೇಲೆ, ಬೆಳೆಯುತ್ತಿರುವಂತಹ ರಾಜ್ಯದ ಮೇಲೆ, ಅಭಿವೃದ್ಧಿ ಆಗ್ತಾ ಇರುವಂತಹ ರಾಜ್ಯದ ಮೇಲೆ ಸಿಂಹಳ ರಾಜನಿಗೆ ಕಣ್ಣು ಬೀಳ್ತದೆ. ಈ ರಾಜ್ಯವನ್ನು ನಾನು ಕಬಳಿಸ್ಕೋಬೇಕು, ಈ ರಾಜ್ಯವನ್ನು ನನ್ನ ಕಪಿಮುಷ್ಟಿಯಲ್ಲಿ ಇಟ್ಕೋಬೇಕು ಅಂಥೇಳಿ ಒಮ್ಮಿಂದೊಮ್ಮನೆ ಸಿಂಹಳ ರಾಜ ತನ್ನ ಬಲಿಷ್ಠ ಸೇನೆ ತೆಗೆದುಕೊಂಡು ಕಲ್ಯಾಣಕ್ಕೆ ಬಂದು ಬಿಡುತ್ತಾನೆ. ಬಿಜ್ಜಳ ರಾಜನಿಗೆ ಗೊತ್ತಾಗತ್ತೆ, ಸಿಂಹಳ ರಾಜ ತನ್ನ ಸೈನ್ಯದೊಂದಿಗೆ ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ದಾನೆ ಅಂಥೇಳಿ. ಆವತನ ದಂಡನಾಯಕರುವಂಥ ಬಸವಣ್ಣನವರ ಕರೆದು ಹೇಳ್ತಾರೆ, ಬಸವಣ್ಣವರೇ, ಈ ರೀತಿ ಒಮ್ಮಿಂದೊಮ್ಮೆಲೆ ನಮ್ಮನ್ನ ಮೇಲೆ ಅಟ್ಟಹಾಸ ಮಾಡಲಿಕ್ಕೆ ಸಿಂಹಳ ರಾಜ ಬಂದಿದ್ದಾನೆ, ಏನು ಮಾಡಬೇಕು ಅಂಥೇಳಿ. ಅದಕ್ಕೆ ಯುದ್ಧ ಸಾರಿದ್ದಾರೆ, ಏನು ಮಾಡಬೇಕು ಅಂಥೇಳಿ. ಬಸವಣ್ಣ ಹೇಳ್ತಾರೆ, ರಾಜರೇ, ನೀವು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ನಾನು ಇದನ್ನು ಸಂಭಾಳಿಸ್ತೀನಿ ಅಂತ ಹೇಳ್ತಾರೋ. ಯುದ್ಧ ಸಾರುವುದು ಅದು ರಾಜಧರ್ಮ, ಅದು ಕ್ಷತ್ರಿಯ ಧರ್ಮ. ಹಿಂಸೆ ಆಗದೇ ಇರುವಂಥದ್ದು ನೋಡ್ಕೊಳ್ಳೋದು ನಮ್ಮ ಧರ್ಮ ಅಂತ ಹೇಳ್ತಾರೆ. ಸಿಂಹಳ ರಾಜ ಬೀಡು ಬಿಟ್ಟಂತಹ ಸ್ಥಳಕ್ಕೆ ಬಸವಣ್ಣ ಕುದುರೆ ನೇರಿ ಒಬ್ಬನೇ ಹೋಗ್ತಾನೆ. ಸಿಂಹಳ ರಾಜನಿಗೆ ಆಶ್ಚರ್ಯ ಆಗತ್ತೆ, ಅಷ್ಟೇ ಖುಷಿ ಆಗತ್ತೆ. ಯಾಕಂತಂದ್ರೆ ನಾವು ಯುದ್ಧವನ್ನು ಸಾರಿದ್ದೀವಿ, ಆ ಕಡೆ ನೋಡಿದ್ರೆ ಯಾವ ಶೈನೇ ಇಲ್ಲ, ಕೇವಲ ಬಸವಣ್ಣ ಒಬ್ಬ ಬಂದಾನಂತಂದ್ರೆ ಬಹುತೇಕ ಇವನು ಸೋತಂತೇಳಿ ಒಪ್ಕೊಳ್ಳಿಕ್ಕೆ ಬಂದಿದ್ದಾನೆ ಅಂತೇಳಿ. ಬಸವಣ್ಣನು ಬಂದ ತಕ್ಷಣನೇ ಸೋಲು ಒಪ್ಪಿಕೊಂಡಿರೋ, ನಮಗೆ ರಾಜ್ಯವನ್ನು ಒಪ್ಪಿಸಿರೋ ಸೈನಿಕರೇ ಊದಿ ಕಹಳೆ ಅಂತ ಹೇಳ್ತಾನೆ ಅವನು. ಆವಾಗ ಬಸವಣ್ಣರು ಸ್ವಲ್ಪ ತಡ್ಕೊಳ್ಳಿ ಅಂತ ಹೇಳ್ತಾರೆ. ನಮಗೆ ಯುದ್ಧ ಇಷ್ಟವಿಲ್ಲ, ಯುದ್ಧ ಇಷ್ಟವಿಲ್ಲ ಅಂತಂದ್ರೆ ಹಂಗೆ ಒಪ್ಕೊಂಡ್ಬಿಡಿ, ನಿಮ್ಮ ರಾಜ್ಯವನ್ನು ಬರೆದು ಕೊಡಿ ಅಂತ ಹೇಳ್ತಾನೆ. ಅವಾಗ ಬಸವಣ್ಣ ಹೇಳ್ತಾರೆ, ಯುದ್ಧ ಮಾಡೋಣ, ಆ ಯುದ್ಧ ನಾವು ನೀವು ಇಬ್ಬರೇ ಯುದ್ಧ ಮಾಡೋಣ. ಈ ಸಾಮ್ರಾಜ್ಯಕ್ಕಾಗಿ ಯಾಕೆ ಸೈನಿಕರು ಅವರೆಲ್ಲ ಹತ್ತಿರ ಆಗಬೇಕು, ಅಮಾಯಕರು ಯಾಕೆ ಇದರಲ್ಲಿ ಸಾಯಬೇಕು? ನಾವು ನೀವು ಇಬ್ಬರೇ ಯುದ್ಧ ಮಾಡೋಣ. ಈ ಯುದ್ಧದಲ್ಲಿ ನಾವು ಸೋತರೆ ನಮ್ಮ ಕಲ್ಯಾಣ ರಾಜ್ಯವನ್ನು ನಿಮಗೆ ಬಿಟ್ಟುಕೊಡ್ತೇವೆ, ನೀವು ಸೋತ್ರೆ ನಿಮಗೆ ನಮ್ಮ ರಾಜ್ಯವೂ ಬೇಡ, ನಮ್ಮ ಪಾಡಿಗೆ ನಾವು ಸಂತೋಷವಾಗಿರುತ್ತೆ ಅಂತ ಬಸವಣ್ಣರು ಹೇಳ್ತಾರೆ. ಆಗಲಿ ಅಂಥೇಳಿ ಸಿಂಹಳ ರಾಜ ಮತ್ತು ಬಸವಣ್ಣವರಿಗೆ ಯುದ್ಧ ಆರಂಭವಾಗತ್ತೆ. ಆವಾಗ ಈ ದೇಶದಲ್ಲಿ ಅರವತ್ತು ನಾಲ್ಕು ಯುದ್ಧ ಕಲೆಗಳಿದ್ದು, ವಿದ್ಯೆ ಕಲೆಗಳು.
ಪ್ರತಿಯೊಂದರಲ್ಲಿ ಬಸವಣ್ಣನ ಕುಸ್ತಿ ಯುದ್ಧ ಇರ್ಬೋದು, ಮಲ್ಲ ಯುದ್ಧ ಇರ್ಬೋದು, ಹೀಗೆ ಅರವತ್ತು ನಾಲ್ಕು ಯುದ್ಧ ಕಲೆಗಳು ಅವಾಗ. ಅವಾಗ ಬಸವಣ್ಣ ಮತ್ತು ಶಿವಳ ರಾಜ ಯುದ್ಧ ಆರಂಭವಾಗತ್ತೆ. ಪ್ರತಿಯೊಂದರಲ್ಲಿ ಬಸವಣ್ಣವರು ಸೋಲು ಒಪ್ಕೊಳ್ತಾರೆ. ಯುದ್ಧ ಕಲೆ, ಮಲ್ಲ ಯುದ್ಧ ಆಗಿರಬಹುದು, ಎಲ್ಲದರಲ್ಲಿ ಅರವತ್ತು ಮೂರು ವಿದ್ಯೆಗಳಲ್ಲಿ ಬಸವಣ್ಣ ಸೋತು ಹೋಗ್ಬಿಡ್ತಾನೆ. ಸಿಂಹಳ ರಾಜ ಹೇಳ್ತಾನೆ, ಬಸವಣ್ಣವರೇ ಸೋತ್ರಂತ ಒಪ್ಕೊಂಡು ಬಿಡಿ, ಊದಿ ಕಹಳೆ ಅಂತ ಹೇಳ್ತಾರೆ. ಬಸವಣ್ಣ ಹೇಳ್ತಾನೆ, ಇನ್ನೂ ಒಂದ ಯುದ್ಧ ಇದೆ, ಆ ಯುದ್ಧ ನಾವು ನೀವು ಮಾಡಬೇಕಾಗಿದೆ ಅಂತ ಹೇಳ್ತಾನೆ. ಅದು ಯಾವುದು ಅಂತಂದರೆ ದೃಷ್ಟಿಯುದ್ಧ ಅಂತ. ಒಬ್ಬ ಎದುರು ಎದುರು ಕೂತ್ಕೊಂಡು ಕಣ್ಣಳಿಸಿ ಕಣ್ಣು ಪಿಳುಕಿಸಿದ ಹಾಗೆ ನೋಡುವಂತಹದ್ದದು. ಎದುರಿಗೆ ಸಿಂಹಳ ರಾಜ ಬಸವಣ್ಣ ತದೇಕ ದೃಷ್ಟಿಯಿಂದ ಕಣ್ಣು ರೆಪ್ಪೆ ಬಡಿದ ಹಾಗೆ ನೋಡ್ತಾ ನೋಡ್ತಾ ಹೋಗ್ತಾರೆ. ಬಸವಣ್ಣನ ಕಾರುಣ್ಯದ ಕಣ್ಣು ಮುಂದೆ, ಬಸವಣ್ಣನ ಯೋಗದ ಕಣ್ಣು ಮುಂದೆ ಸಿಂಹಳ ರಾಜ ಗೊತ್ತಾಗಲ್ದಂಗೆ ಬಸವಣ್ಣ ಪಾದಕ್ಕೆ ಎರಗ್ತಾನೆ. ಅಂದರೆ ಬಸವನಲ್ಲಿ ಅಷ್ಟೊಂದು ಕರುಣೆ ಇತ್ತು, ಬಸವಣ್ಣ ಅಷ್ಟೊಂದು ಪ್ರೇಮ ಇತ್ತು. ಆವಾಗ ಶರಣಾತನಾಗ್ತಾನೆ. ಆವಾಗ ಬಸವಣ್ಣ ಹೇಳ್ತಾರೆ, ನಿಮ್ಮ ರಾಜ್ಯ ನಮಗೆ ಬೇಡ, ನಿಮ್ಮ ನಮಗೆ ನಮ್ಮ ರಾಜ್ಯವೇ ಸಾಕು ಅಂಥೇಳಿ ಬಸವನವ್ರನ್ನ ಅವ್ರನ್ನ ಕಳಿಸಿ ಕೊಡುತ್ತಾನೆ. ಅಂದರೆ ಇವತ್ತು ನಮ್ಮ ಪಕ್ಕದ ರಾಷ್ಟ್ರಗಳಲ್ಲಿ ನೋಡಬಹುದು, ಇವತ್ತು ಯುಕ್ರೇನ್ ರಷ್ಯಾ ಯುದ್ಧ ನಿರಂತರವಾಗಿ ಒಂದು ವರ್ಷ ಆದರೂ ನಡೀತಾ ಇದೆ. ಅದರಲ್ಲಿ ಕನ್ನಡಿಗರು ಕೂಡ ಸತ್ತು ಹೋದರು. ಇವತ್ತು ಇಸ್ರೇಲ್ ಯುದ್ಧ ನಡೀತಾ ಇದೆ. ಇಡೀ ಜಗತ್ತು ಪ್ರತಿಯೊಂದು ದೇಶಗಳು ತನ್ನನ್ನು ವಿಸ್ತಾರ ಮಾಡ್ಕೋಬೇಕು ಅಂತ ಹವನಿಸ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಬಸವಣ್ಣನವರು ಆದರ್ಶವಾಗ್ತಾರೆ. ಇವ ನಮ್ಮವ ಇವ ನಂಬವ ಅನ್ನುವಂತಹ ಕಾರಣಕ್ಕಾಗಿ ಬಸವಣ್ಣವರು ಎಂಥ ಒಂದು ವಾತಾವರಣ ಮಾಡಿದ್ರು. ಬೇಡುವವರು ನೀಡುವವರುಂಟು, ಬೇಡುವವರಿಲ್ಲದೆ ಬಡವನಾದೆ ಅಂಥೇಳಿ. ಕಲ್ಯಾಣದಲ್ಲಿ ಬರೀ ಕೊಡೋರು ಇದ್ರು, ತೆಗೆದುಕೊಳ್ಳೋರು ಇರಲಿಲ್ಲ. ಅಷ್ಟೊಂದು ಪ್ರಾಮಾಣಿಕತೆ ಇತ್ತು ಕಲ್ಯಾಣದಲ್ಲಿ. ಏಳುನೂರ ಎಪ್ಪತ್ತು ಜನ ಕಸ ಹೊಡೆಯೋರು, ಹಗ್ಗ ಹೊಸೆಯೋರು, ಪಾತ್ರೆ ತೊಳೆಯೋರು, ನಾವನ್ನು ಚಲಾವಣೆ ಮಾಡುವವರು ಎಲ್ಲರೂ ಏಕಕಾಲಕ್ಕೆ ಜಗತ್ತಿನ ಇತಿಹಾಸದೊಳಗೆ ಒಂದೇ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಏಳು ನೂರ ಎಪ್ಪತ್ತು ಜನಗಳು ಜ್ಞಾನೋದಯ ಹೊಂದಿದ್ದು ಇತಿಹಾಸದಲ್ಲಿ ಎಲ್ಲಾದರೂ ಇದ್ದರೆ ಅದು ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಾಲದಲ್ಲಿ. ಆ ಕಾರಣಕ್ಕಾಗಿ ಬಸವಣ್ಣ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ವರ್ಷಗಳ ಹಿಂದೆನೆ ಇವತ್ತು ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗಬೇಕಾಗಿತ್ತು. ಆದರೆ ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಮೊಟ್ಟ ಮೊದಲು ಸರ್ಕಾರದ ಪರವಾಗಿ ಬಸವ ಜಯಂತಿಯನ್ನು ಮಾಡಿದ್ದು ಕರ್ನಾಟಕ ಸರ್ಕಾರ ಅಲ್ಲ, ಮಹಾರಾಷ್ಟ್ರ ಸರ್ಕಾರ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಕರ್ನಾಟಕ ಸರ್ಕಾರ ಘೋಷಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ಮಹಾರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಾಯಿತು, ಬಸವ ಜಯಂತಿ ಆರಂಭವಾಯಿತು. ಅದು ಕರ್ನಾಟಕಕ್ಕೆ ಮಾದರಿಯಾಯಿತು. ಇವತ್ತು ಕರ್ನಾಟಕ ಸರ್ಕಾರ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಜೊತೆಗೆ ಸರ್ಕಾರದ ಎಲ್ಲ ಇಲಾಖೆಗಳ ಬಸವಣ್ಣನ ಫೋಟೋ ಹಾಕೋದ್ರ ಮೂಲಕ ಇವತ್ತು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ನಮ್ಮ ಸಂಸ್ಕೃತಿ ಅದು ಬಸವಣ್ಣ. ಆ ಆ ನಿಟ್ಟಿನಲ್ಲಿ ಇವತ್ತು ಅದು ಯೋಗ ಯೋಗ ಎಂಬಂತೆ ಮೊಟ್ಟ ಮೊದಲ ಬಸವ ಜಯಂತಿ ಆರಂಭವಾಗಿದ್ದು ಇದೇ ದಾವಣಗೆರೆ ಜಿಲ್ಲೆಯಲ್ಲಿ. ಇದೇ ನಮ್ಮ ಹರ್ಡೇಕರ್ ಮಂಜಪ್ಪನವರು, ಮೃತ್ಯುಂಜಯಪ್ಪನವರು ನೂರಾರು ವರ್ಷಗಳ ಹಿಂದೆ ಬಸವ ಜಯಂತಿಯನ್ನು ಆರಂಭ ಮಾಡಿರುವಂತಹದ್ದು. ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ದಾವಣಗೆರೆ ಜಿಲ್ಲೆಯ ಹರಿಹರದ ಏನು ಕೇಂದ್ರ ಇದು, it connects Karnataka ಅಂತ. ಹರಿಹರ ಅಂತಂದರೆ ಕರ್ನಾಟಕದ ಕೇಂದ್ರ ಬಿಂದು ಅಂತ. ಅಂಥ ಒಂದು ಹರಿಹರದಲ್ಲಿ ಈ ವರ್ಷ ಹದಿಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಇದಕ್ಕೆ ನಮ್ಮ ಸಮ್ಮೇಳನ ಸ ಅಧ್ಯಕ್ಷ ಸರ್ವಾಧ್ಯಕ್ಷರಾಗಿರುವಂಥ ಸಿ ವಿ ಪಾಟೀಲ್ರವರು ಇರ್ಬೋದು, ವಾಮದೇವಪ್ಪ ಇರಬಹುದು, ಇಡೀ ಒಂದು ಎಲ್ಲ ವ್ಯವಸ್ಥೆಯ ಮಂಡಳಿ ಸದಸ್ಯರು ಭಾಳ ಅಚ್ಚುಕಟ್ಟಾಗಿ ನೀವೆಲ್ಲ ಆಯೋಜನೆ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರನ್ನು ತಾವೆಲ್ಲ ಆಹ್ವಾನ ಮಾಡಿದಿರಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡ ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡ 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 ಬನ್ನಿ ನಮ್ಮ ಸಂಗಡ ಅಂತ ಹೇಳ್ತಾ ನಮ್ಮ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.